ಗ್ರಾಮದೊಳಗೆ ಎಂಟ್ರಿಕೊಟ್ಟ ಕಾಡಾನೆ, ವಾಸದ ಮನೆಯ ಮುಂದೆ ಸಾಗಿದ ಕಾಡಾನೆ, ಮನೆಯ ಸುತ್ತಮುತ್ತ ಓಡಾಡಿ ಅಪಾರ ಪ್ರಮಾಣದ ಬೆಳೆ ಹಾನಿ ಮಾಡಿರುವ ಕಾಡಾನೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಕೆರೋಡಿ ಗ್ರಾಮದಲ್ಲಿ ಘಟನೆ. ಕಾಡಾನೆ ಬರುವ ಶಬ್ದ ಕೇಳ್ತಾ ಇದ್ದಂತೆ ನಾಯಿ ಕೂಡ ಬೊಗಳಿದೆ. ಕಾಫಿ, ಬಾಳೆ, ಮೆಣಸು ಸೇರಿದಂತೆ ಅಪಾರ ಪ್ರಮಾಣದ ಬೆಳೆಯನ್ನು ತಿಂದು ತುಳಿದು ಹಾಕಿದೆ ಕಾಡಾನೆ. ಮನೆಯ ಗೇಟನ್ನು ಮುರಿದಿದೆ ಕಾಡಾನೆ. 3 ದಿನಗಳಿಂದ ಮನೆಯ ಸಮೀಪವೇ ಕಾಡಾನೆ ಬೀಡು ಬಿಟ್ಟಿದೆ. ಸುಶೀಲಮ್ಮ ಶಾಂತೇಗೌಡ ಎನ್ನುವವರಿಗೆ ಸೇರಿದ ಮನೆ ಇದಾಗಿದ್ದು, ಜಮೀನು, ಕಾಫಿ ತೋಟಕ್ಕೆ ತೆರಳಲು ಗ್ರಾಮಸ್ಥರು ಭಯಪಡ್ತಾ ಇದ್ದಾರೆ. ಬೆಳೆ ನಷ್ಟಕ್ಕೆ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಲಾಗಿದೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಆಗಮಿಸಿ ಕಾಡಾನೆಯನ್ನ ಅರಣ್ಯಕ್ಕೆ ಓಡಿಸುವಂತೆ ಆಗ್ರಹಪಡಿಸಲಾಗಿದೆ.